ತಾಲೂಕಿನ ಸಾರ್ವಜನಿಕ ಬಂಧುಗಳೇ, ಇವತ್ತು ಏನು ನಾವು ಚಳವಳಿಯನ್ನು ಮುಂದುವರಿಸ್ತಕ್ಕಂಥ ಒಂದು ಸಂದರ್ಭ ಬಂದಿದೆ. ಯಾಕಂತ ಹೇಳಿದ್ರೆ, ಕಳೆದ ಮೂರನೇ ತಾರೀಕು ಗುಂಡ್ಲುಪೇಟೆ ತಾಲೂಕು ಬರೆ ಗ್ರಾಮದಲ್ಲಿ ಏನು ಸತತವಾಗಿ ಎರಡು ತಿಂಗಳಿಂದ ಹೋರಾಟವನ್ನು ಮಾಡ್ತಾ ಬಂದಂಥ ಸಂದರ್ಭದಲ್ಲಿ ಆ ಸ್ಥಳಕ್ಕೆ ತಹಶೀಲ್ದಾರರು, ಪೊಲೀಸ್ ಇಲಾಖೆ, ಸಂಬಂಧಪಟ್ಟ ಪಿ ಡಿ ಒ, ಪಂಚಾಯಿತಿ ಅಧಿಕಾರಿಗಳು ಎಲ್ಲ ಬಂದು ಮೂರನೇ ತಾರೀಕು, ಇದೇ ತಿಂಗಳು ಮೂರನೇ ತಾರೀಕು ನಾವು ಡೆಮಾಲಿಷ್ ಮಾಡಿಕೊಡ್ತೀವಿ, ಸಾರ್ವಜನಿಕ ತಿರುಗಾಡಲಿಕ್ಕೆ ದಾರಿಯನ್ನು ತೆರವುಗೊಳಿಸಿ ಅನುಕೂಲ ಮಾಡಿಕೊಡ್ತೀವಿ ಅಂತೇಳಿ ಮಾತನ್ನು ಕೊಟ್ಟು ಅಧಿಕಾರಿಗಳು ಅವತ್ತು ನಮ್ಮ ಕಾರ್ಯಕರ್ತನ ಮನವೊಲಿಸಿ ಮತ್ತು ಗ್ರಾಮಸ್ ಗ್ರಾಮಸ್ಥರ ಮನವೊಲಿಸಿ ಚಳುವಳಿಯನ್ನು ಒಂದು ನಿಲ್ಲಿಸ್ತಕ್ಕಂಥ ಕೆಲಸಗಳನ್ನು ಮಾಡಿದ್ರು. ಆದರೆ ಇವತ್ತು ಒಂಬತ್ತನೇ ತಾರೀಕಾದರೂ ಸಹ ಆ ಗ್ರಾಮದಲ್ಲಿ ಯಾವುದೇ ಕೆಲಸ ಮಾಡದೆ ಮಾತಿಗೆ ತಪ್ಪಿರ್ತಕ್ಕಂಥ ಒಂದು ಆಡಳಿತ ವ್ಯವಸ್ಥೆ ವಿರುದ್ಧ ನಾವು ಚಳುವಳಿಯನ್ನು ಇವತ್ತು ರೂಪಿಸಿ ಬೈಕ್ ರ್ಯಾಲಿಯ ಮೂಲಕ ತಾಲೂಕಿನ ಸಾಮೂಹಿಕ ನಾಯಕತ್ವದ ರೈತ ಸಂಘ ಸುಮಾರು ನಾನ್ನೂರಿಂದ ಐನೂರಕ್ಕೂ ಕಾರ್ಯಕರ್ತರು ಆ ಗ್ರಾಮದ ರಸ್ತೆಯನ್ನು ತೆರವುಗೊಳಿಸಿ ಅಲ್ಲಿನ ಗ್ರಾಮಸ್ಥರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಬೈಕ್ ರ್ಯಾಲಿ ಮೂಲಕ ಪಟ್ಟಣದ ಬೀದಿಗಳಲ್ಲಿ ಬೈಕ್ ರ್ಯಾಲಿಯನ್ನು ಮಾಡಿ ಈ ಒಂದು ಬಸವೇಶ್ವರ ವೃತ್ತದ ಪಕ್ಕದಲ್ಲಿ ರಸ್ತೆ ತಡೆಯನ್ನು ಮಾಡಿ ನಂತರ ತಾಲೂಕು ಕಚೇರಿ ಚಳವಳಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಉತ್ತರವನ್ನು ಕೊಡದೆ ಒಂದು ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು ನಮಗೆ ಯಾವುದೇ ಮಾಹಿತಿಯನ್ನು ಕೊಡದೆ ಈ ಒಂದು ಚಳುವಳಿಗೆ ಉತ್ತರವನ್ನು ಕೊಡದೆ ಹೋಗಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರೋಂಥ ವಿಚಾರ. ಎಲ್ಲ ಪತ್ರಿಕಾ ಮಾಧ್ಯಮದವರು ಸಹ ಬಂದು ಅದನ್ನು ನೋಡಿದ್ದಾರೆ ಮತ್ತೆ ಆ ಒಂದು ವಿಷಯವನ್ನು ಸಂಗ್ರಹಿಸಿದ್ದಾರೆ. ಹಾಗಾಗಿ ಅದು ಯಾವ ಉತ್ತರ ಕೊಡದೆ ಇದ್ದ ಸಂದರ್ಭದಲ್ಲಿ ನಾವು ಚಳುವಳಿಯನ್ನು ಮುಂದುವರಿಸ್ತಾ ಇದ್ದೀವಿ. ಬರಗಿ ಗ್ರಾಮದಲ್ಲಿ ಆ ದಾರಿಯನ್ನ ತೆರವುಗೊಳಿಸಿ ರೈತರಿಗೆ ಅನುಕೂಲ ಮಾಡಿಕೊಡದಂಥ ಸಂದರ್ಭದಲ್ಲಿ ಈ ಚಳುವಳಿ ಮುಂದುವರಿಯುತ್ತೆ. ಮಾಡ ಕೊಟ್ಟಂಥ ಸಂದರ್ಭದಲ್ಲಿ ಮಾತ್ರ ನಾವು ಚಳುವಳಿಯನ್ನು ಹಿಂಪಡೆದು ಆ ಒಂದು ಆ ಗ್ರಾಮಸ್ಥರಿಗೆ ಅನುಕೂಲ ಆಗುವವರೆಗೂ ಈ ಚಳುವಳಿಯನ್ನು ಮುಂದುವರಿಸ್ತೇವೆ ಅಂತೇಳಿ ಈ ಒಂದು ಸಾಮೂಹಿಕ ನಾಯಕತ್ವ ಅಹೋರಾತ್ರಿ ಧರಣಿ ಚಳುವಳಿಯನ್ನು ಮುಂದುವರಿಸ್ತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಎಲ್ರಿಗೂ ನಮಸ್ಕಾರ.